ವೀಕ್ಷಕರೇ, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರೋ ಮೊದಲು ಏನ್ ಹೇಳಿದ್ರು? ಗೊಬ್ಬರದ ಬೆಲೆನೂ ಕಡಿಮೆ ಮಾಡ್ತೀನಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀನಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀನಿ, ರಾಜ್ಯದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಬೆಲೆನೂ ಕಡಿಮೆ ಮಾಡ್ತೀನಿ.
ಅಧಿಕಾರಕ್ಕೆ ಬಂದೆ ಗೊಬ್ಬರದ ಬೆಲೆನೂ ಕಡಿಮೆ ಮಾಡ್ತೀವಿ, ಗ್ಯಾಸ್ ಬೆಲೆನೂ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀವಿ. ಆದ್ರಿಂದ ರಾಜ್ಯದ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ತೀರ್ಮಾನಗಳನ್ನು ಕೂಡ ಮಾಡ್ತೀವಿ ನಾವು.
ಅಧಿಕಾರಕ್ಕೆ ಬಂದ ಮೇಲೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡ್ತೀನಿ, ಡೀಸೆಲ್ ಬೆಲೆನೂ ಜಾಸ್ತಿ ಮಾಡ್ತೀನಿ, ಎಲೆಕ್ಟ್ರಿಸಿಟಿ ಬಿಲ್ಲೂ ಜಾಸ್ತಿ ಮಾಡ್ತೀನಿ, ಹಾಲಿನ ದರನೂ ಜಾಸ್ತಿ ಮಾಡ್ತೀನಿ, ಬಸ್ ದರನೂ ಜಾಸ್ತಿ ಮಾಡ್ತೀನಿ. ಒಟ್ಟಾರೆಯಾಗಿ ರಾಜ್ಯದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ದರವನ್ನು ಕೂಡ ಜಾಸ್ತಿ ಮಾಡ್ತೀನಿ. ಸೊ ಇದು ನನಗೂ ಫ್ರೀ, ನಿನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ ನಿನಗೂ ಫ್ರೀ. ಈ ಬೆಲೆ ಜಾಸ್ತಿ ಎಲ್ರಿಗೂ ಫ್ರೀ. ಹಾಗಾಗಿ ವೋಟ್ ಹಾಕಿ ಈ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಂತಹ ಪ್ರತಿ ಒಬ್ರಿಗೂ, ನಮ್ಮ ಕರ್ನಾಟಕ ರಾಜ್ಯವನ್ನ ಬರ್ಬಾದ್ ಮಾಡೋದ್ರಲ್ಲಿ ಯಶಸ್ವಿಯಾದಂತಹ ನಿಮಗೆಲ್ರಿಗೂ ಕೂಡ.